ಇನ್ಸ್ಟಾಗ್ರಾಮ್ನಲ್ಲಿ ಪರಿಚಯ, ಒಂದು ವಾರದಲ್ಲೇ ಪ್ರೀತಿ. ಮಕ್ಕಳು ಗಂಡನನ್ನ ಬಿಟ್ಟು ಪ್ರಿಯಕರನ ಜೊತೆಗೆ ಮದುವೆ. ಇನ್ಸ್ಟಾದಲ್ಲೇ ಪತ್ನಿ ಮದುವೆ ನೋಡಿ ಮೊದಲ ಪತಿ ಶಾಕ್ ಆಗೋಗಿದ್ದಾನೆ. ಎಂತೆಂತ ಪ್ರಕರಣಗಳು ವರದಿ ಆಗ್ತಾ ಇದೆ ನೋಡಿ. ಇನ್ಸ್ಟಾಗ್ರಾಮ್ನಲ್ಲಿ ಪರಿಚಯ, ಒಂದೇ ವಾರದಲ್ಲಿ ಪ್ರೀತಿ, ಒಂದೇ ವಾರದಲ್ಲಿ ಮದುವೆ. ಮಕ್ಕಳು ಗಂಡನನ್ನ ಬಿಟ್ಬಿಟ್ಲು. 13 ವರ್ಷಗಳ ಹಿಂದೆ ಮದುವೆ ಆಗಿದ್ದಂಥವಳು. 13 ವರ್ಷಗಳ ಹಿಂದೆ ರಮೇಶ್ ಅನ್ನೋರ ಜೊತೆ ಮದುವೆ ಆಗಿದ್ಲು ನೇತ್ರಾವತಿ. ಇನ್ಸ್ಟಾದಲ್ಲಿ ಪರಿಚಯ ಆಗಿದ್ದ ಒಬ್ಬ ಸಂತೋಷ್ ಅನ್ನೋನು, ಅವನ ಜೊತೆ ಪ್ರೀತಿ ಆಗಿದೆ, ಲವ್ವಿ ಡವ್ವಿ ಶುರುವಾಗಿದೆ. ಒಂದು ವಾರದಲ್ಲೇ ಪ್ರೀತಿ ಎಲ್ಲ ಆಗಿ, ಸ್ನೇಹ ಎಲ್ಲ ಆಗಿ ಅದು ಮದುವೆಗೆ ತಿರ್ಕೊಂಡಿದೆ. ಕಳೆದ ವಾರದ ಸಂತೋಷ ಜೊತೆ ಮದುವೆ ಆದಂತ ನೇತ್ರಾವತಿ ಕಳೆದ ವಾರ ಸಂತೋಷ್ ಜೊತೆ ಮದುವೆ ಆಗಿದ್ದಾಳೆ. ಅದನ್ನ ಇನ್ಸ್ಟಾದಲ್ಲಿ ಹಾಕೊಂಡಿದ್ದಾಳೆ ಆಕೆ. ಮಕ್ಕಳು ಗಂಡನನ್ನ ಬಿಟ್ಟು ಮದುವೆ ಆಗಿರುವಂಥದ್ದು ನೇತ್ರಾವತಿ. ಡ್ರೈವರ್ ಕೆಲಸ ಮಾಡಿಕೊಂಡು ಜೀವನವನ್ನ ಮಾಡ್ತಾ ಇದ್ರು ರಮೇಶ್. ನೆಲಮಂಗಲ ಟೌನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಎಂತೆಂಥ ವಿಚಿತ್ರ ಪ್ರಕರಣಗಳು ಇದು. 13 ವರ್ಷದ ಹಿಂದೆ ಮದುವೆ ಆಗಿದ್ದಂಥವಳು ಈಗ ಒಬ್ಬ ಸಂತೋಷ ಅನ್ನೋನ್ನ ನೋಡಿ ಅವನ ಜೊತೆ ಸಂತೋಷವಾಗಿರ್ಲಿಕ್ಕೆ ಹೋಗಿದ್ದಾಳೆ. ಅದು ಜಸ್ಟ್ ಒಂದೇ ವಾರದಲ್ಲಿ ಆತನನ್ನ ನಂಬ್ಕೊಂಡು ಪ್ರೀತಿ ಮಾಡಿ ಮದುವೆ ಆಗಿದ್ದಾಳೆ. ಮಕ್ಕಳು ಕೂಡ ಆಗಿದ್ವು ಈಕೆಗೆ. ಆ ಮಕ್ಕಳನ್ನು ಬಿಟ್ಟು ಓಡೋಗಿದ್ದಾಳೆ.
ಸರ್, ನಾನು 13 ವರ್ಷ ಆಯ್ತು ಸರ್ ಮದ್ವೆ ಆಗಿ. ನಾವು ಅನ್ಯೂಲ್ಯವಾಗಿದ್ವಿ, ಏನು ಪ್ರಾಬ್ಲಮ್ ಇರ್ಲಿಲ್ಲ. 15 ಸಲ ಕಂಪ್ಲೇಂಟ್ ಕೊಟ್ಟಿದ್ಲು ನನ್ನ ಮೇಲೆ, ತಪ್ಪ ಅವರಪ್ಪ ಹೊತ್ತಿ ಇವನು ಹೊಡಿತಾನೆ, ಟಾರ್ಚರ್ ಕೊಡ್ದೆ ಅಂತ ಕಂಪ್ಲೇಂಟ್ ಕೊಟ್ಬಿಟ್ಟು ನನ್ನ ಮನೆಯಿಂದ ಆಚೆಗೆ ಆಗಿದ್ಲು. ಅವ್ನು ಇವಾಗ ಮದ್ವೆ ಮಾಡ್ಕೊಂಡ್ರೆ ಯಾವ ಊರು ಅಂತ ಗೊತ್ತಿಲ್ಲ ಸರ್. ಇನ್ಸ್ಟಾಗ್ರಾಮ್ ಅಲ್ಲಿ ಫೋಟೋಗಳು ಸಿಗ್ತಾವ ನಮ್ಗೆ. ಇವಾಗ ಒಂದು ವಾರದ ಮುಂಚೆ ಮದ್ವೆ ಮಾಡ್ಕೊಂಡಿರೋದು. ಲಾಯರ್ ಮುಖಾಂತರ ಬಂದವ. ಅವಳು ಮದ್ವೆ ಆಗಿರೋ ಹುಡುಗ ಬಂದಿಲ್ಲ ಸರ್. ಅವನ್ ಯಾರೋ ಜೊತೆಲಿ ಒಬ್ಬ ಹುಡುಗ ಫ್ರೆಂಡ್, ಅವ್ನು ಮದ್ವೆ ಆಗಿರೋ ಹುಡುಗನ್ ಫ್ರೆಂಡ್ ಬಂದವನೆ. ಅವಳು ನನ್ನ ಹೆಂಡತಿ ಒಬ್ಳು ಬಂದಿದ್ದಾಳೆ, ಮಗ ಬಂದಿಲ್ಲ. ಮಗನ್ ಏನ್ ಮಾಡೋರು ಅಂತ ಗೊತ್ತಿಲ್ಲ. ಜಮೀನು ಎಲ್ಲ ಅಡ ಮಾಡಿ ಮದ್ವೆ ಮಾಡ್ಕೊಂಡು ನನಗೆ ಮೋಸ ಮಾಡಿ ಹೋಗಲ್ಲ ಸರ್. ನಾನ್ ಜಮೀನೆಲ್ಲ ಮಾಡಿಸಿ ನಾನ್ ಕಷ್ಟಪಟ್ಟು ದುಡ್ದು ಮಾಡ್ಕೊಟ್ಟಿದ್ದೆ, ಹೆಂಡತಿ ಮಗ ಚೆನ್ನಾಗಿರ್ಲಿ ಅಂತ. ಇವಳೆಲ್ಲ ಮೋಸ ಮಾಡಿ ಜಮೀನ್ ಐತೆ ಅಲ್ಲಿ ಹೋಗ್ಬಿಟ್ಟು ಅವ್ನ್ ಜಮೀನ್ ಆಸೆಗೋಸ್ಕರ ಇವ್ನು ಮದ್ವೆ ಮಾಡ್ಕೊಂಡಿರೋದು. ಇವಾಗ 50 ಲಕ್ಷ ರೂಪಾಯಿ ಬೆಳೆ ಬಾಳ್ತದೆ. ನಾವು ಕಷ್ಟಪಟ್ಟೆಲ್ಲ ದುಡ್ದು ಅವಳಿಗೆ ಏನ್ ಸಂಸಾರಕ್ಕೆ ಏನ್ ಪ್ರಾಬ್ಲಮ್ ಇಲ್ಲ, ಹೈಫೈ ಆಗಿ ಜೀವನ ಮಾಡ್ತಿದ್ವಿ. ಇವಳು ನನ್ನ ಬಿಟ್ಟು ಇನ್ನೊಬ್ಬನ್ ಮದುವೆ ಮಾಡ್ಕೊಂಡು ನನಗೆ ಮೋಸ ಮಾಡಿ ಹೋಗಿದ್ದಾಳೆ ಸರ್. ಸರ್, ನಾನು 13 ವರ್ಷ ಆಯ್ತು ಸರ್ ಮದ್ವೆ ಆಗಿ.
ನನ್ನ ಮಗನು ಮೋಸ ಮಾಡ್ಬಿಟ್ಟು ಇವಾಗ ಬೇರೆ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿ ಮದುವೆ ಮಾಡ್ಕೊಂಡ್ ಬಂದಿದ್ದಾಳೆ. ನಾನು ಇದು ತಗೋತೀನಿ ಅಂತಾಳೆ. ಅಮಾಯಕನ್ಗೆ ಮೋಸ ಮಾಡಿ ಈ ತರ ಒಂದ್ ವಾರದಿಂದ ಮದುವೆ ಮಾಡ್ಕೊಂಡ್ ಬಂದಿದ್ದಾಳೆ ಸರ್. ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ. ನಮ್ಮ ಮಗ ತಬ್ಲಿ ಮಗ, ಅವನು ಅಪ್ಪ ಅಮ್ಮ ಇಲ್ಲ ಹುಡುಗನ್ಗೆ ನಾವೇ ನಿಂತು ಮದುವೆ ಮಾಡಿದ್ದು. ಇವಾಗ ಅವನು ಮೋಸ ಮಾಡ್ಬಿಟ್ಟು ಇವಾಗ ಇನ್ಸ್ಟಾಗ್ರಾಮ್ ಅಲ್ಲಿ ಮದುವೆ ಮಾಡ್ಕೊಂಡ್ ಬಂದಿದ್ದೀನಿ, ನನ್ನ ಇಷ್ಟ, ನೀವ್ ಯಾರು ಕೇಳಕ್ಕೆ ಅಂತ ಹೇಳ್ತಾಳೆ. ಮಗ ಎಲ್ಲಿ ಕಿದ್ದಾಳೆ ಅಂತ ಗೊತ್ತಿಲ್ಲ. ಮದುವೆ ಆಗಿ ನಾನು ಕರ್ಸಿಲ್ಲ ಸರ್. ಇವ್ರು ಯಾರು ಮದುವೆ ಆಗಿರೋ ಹುಡುಗನ್ ಕರ್ಸಿಲ್ಲ. 13 ವರ್ಷದಿಂದ ಮದುವೆ ಆಗಿರೋದು, 15 ದಿನದಿಂದ ಈ ಕೆಲಸ ಮಾಡಿದಾಳೆ ಸರ್. ಒಂದ್ ವಾರದಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಲವ್ ಆಗಿರೋದಂತೆ ಸರ್. ರೆಕಾರ್ಡಿಂಗ್ ಎಲ್ಲ ಇದೆ ಸರ್. ಬೇರೆ ಕಡೆ ಮಾತಾಡಿದಾಳೆ. ನನ್ಗೇನಾಯ್ತೋ ಗೊತ್ತೇ ಇಲ್ಲ, ನನ್ಗೇನೋ ಆಗೋಯ್ತು, ನಾನು ಅದಕ್ಕೆ ಹೋಗಿ ಮದುವೆ ಮಾಡ್ಕೊಂಬಿಟ್ಟೆ, ನನ್ಗೆ ಗೊತ್ತಿಲ್ಲ, ನಾನು ವಾಪಸ್ ಬಂದ್ಬಿಡ್ತಿದ್ದೆ ಅಂತೆಲ್ಲ ಮಾತಾಡಿ ರೆಕಾರ್ಡಿಂಗ್ ಐತೆ. ಇನ್ಸ್ಟಾಗ್ರಾಮ್ ಅಲ್ಲಿ ಫೋಟೋ ಬಿಟ್ಮೇಲೆ ಸರ್ ನಮಗೂ ಗೊತ್ತಾಗಿದ್ದು, ಎಲ್ಲ ಮನೆಗಿದ್ದಾಳೆ ಅಂತ ನಾವ್ ಅನ್ಕೊಂಡ್ವಿ. ಇಡೀ ಊರೇ ನೆಲಮಂಗ್ಲನೇ ಹೇಳ್ತಾ ಇದೆ, ಇವಾಗ ಇವಾಗ ಎಲ್ಲ ಹೇಳ್ತಾ ಇದಾರೆ ಅವ್ಳಿಗೆ ಅಕ್ರಮ ಸಂಬಂಧ ಬೇಜಾನ್ ಜನದ ಹತ್ರ ಇತ್ತಂತೆ. ಇದು 2 ವರ್ಷದ ಮುಂಚೆ ಯಾವನ್ ಜೊತೆನೂ ಅಕ್ರಮ ಸಂಬಂಧ ಮಾಡ್ಕೊಂಡು ನನ್ ಮಗನ್ಗೆಲ್ಲ ಗೊತ್ತಾಗಿತ್ತಂತೆ. ನನ್ ಮಗನು ಮೋಸ ಮಾಡ್ಬಿಟ್ಟು ಇವಾಗ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಲಿಕ್ಕೆ ನಮ್ಮ ಜೊತೆ ಮೊದಲನೇ ಗಂಡ ರಮೇಶ್ ಅವರೇ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಮಸ್ಕಾರ ರಮೇಶ್ ಅವರೇ.
ಹಾಂ, ನಮಸ್ಕಾರ ಸರ್.
ಹೆಂಗೆಲ್ಲ ಮೋಸ ಮಾಡ್ತಾರೆ ಅನ್ನೋದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ನಿಮ್ಮ ಪ್ರಕರಣ ನೋಡ್ತಾ ಇದ್ವಿ. ಇಂಥ ವಿಚಿತ್ರ ಕೇಸ್ಗಳು ಕೂಡ ಇರ್ತಾವ ಅಂತ ಸಾಮಾಜಿಕ ಜಾಲತಾಣ ಎಷ್ಟೆಷ್ಟು ಸಂಸಾರವನ್ನು ಹಾಳು ಮಾಡ್ತಾ ಇದಾವೆ ಅನ್ನೋದಕ್ಕೆ ನಿಮ್ಮ ಪ್ರಕರಣನೇ ಸಾಕ್ಷಿ.
ಹೌದು ಸರ್. ಇವಾಗ ಹ್ಞೂ ಸರ್. ಸರ್, ನಾವು ಅನ್ಯೂನ್ಯವಾಗಿದ್ವಿ ಸರ್, ಏನು ಸಮಸ್ಯೆ ಇರಲಿಲ್ಲ. ಇವಳು ನಮಗೆ ಮೋಸ ಮಾಡಿ ಕಂಪ್ಲೇಂಟ್ ಕೊಟ್ಟು ಇನ್ನೊಬ್ಬನ ಜೊತೆ ಅಕ್ರಮ ಸಂಬಂಧ ಮಡಿಕ ಬಿಟ್ಟೋಗಿ ನಮ್ಮನ್ನು ಬಿಟ್ಟೋಗಿ ಮದುವೆ ಮಾಡ್ಕೊಳಕ್ಕೋಸ್ಕರ ನಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟು ಇರೋ ಬರೋ ದೂರ ಕಂಪ್ಲೇಂಟ್ ಕೊಟ್ಟು ಇವಳು ಮನೆ ಅವ್ನು ಕರ್ಸ್ಕೊಂಡು ಮನೆಗೆ ಕರ್ಸ್ಕೊಂಡು ಬಟ್ಟೆ ಬರೆ ತುಂಬ್ಕೊಂಡು ಐತೆ ಮನೇಲೆಲ್ಲ ಪೇಪರ್ ಜಮೀನು ಪತ್ರ ಎಲ್ಲ ಅಡ ಮಾಡಿ ಮೋಸ ಮಾಡಿ ಹೋಗಿದ್ದಾಳೆ ಸರ್.
ಹ್ಮ್ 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 ಯಾವಾಗಿಂದ ಗಲಾಟೆ ಇತ್ತು ನಿಮ್ದು ಅವ್ರದ್ದು ನಡುವೆ?
ಹಾಂ ಸರ್, ಇದು ನಮಗೆ ಸರ್ ಗಲಾಟೆ ಸರ್ ಗೊತ್ತು. ಇವಳು ಸರ್, ನಾನು ಗಾಡಿಗೆ ಹೋಗಿನಿ ಬೆಳಗ್ಗೆ, ನಾನು ಲಾರಿ ಡ್ರೈವರ್, ಜೀವನಕ್ಕೋಸ್ಕರ ಲಾರಿ ಓಡಿಸ್ತಾ ಇದ್ದೆ, ಇಲ್ಲೇ ಲೋಕಲ್ ಡ್ಯೂಟಿ ಮಾಡ್ತಿದ್ದೆ ಬೆಂಗಳೂರು ಸಿಟಿ.
ಹ್ಮ್
ಹೋಗಿವ್ನಿ ಬರೀವ್ನಿ, ನಮಗೇನು ಡೌಟ್, ಗಂಡ ಹೆಂಡ್ತಿ ತಾವು ಹೆಂಗಿರ್ಬೇಕು ಹಂಗಿದ್ಲು ಸರ್, ನಮಗೇನು ಡೌಟೇ ಬರ್ದಂಗೆ ಮಾಡ್ಕೊಂಡು ಇವಳು ಒಳಗೊಳಗಡೆ ಮಾಡ್ಕೊಂಡು ಒಂದೂವರೆ ವರ್ಷದಿಂದ ಸ್ವಲ್ಪ ಗಲಾಟೆ ಇತ್ತು ಸರ್.
ಹ್ಮ್ ಹ್ಮ್ ಏನಕ್ಕೆ ಗಲಾಟೆ ಇತ್ತು?
ಇವಳು ಯಾವ ಅದೇ ಸ್ವಲ್ಪ ಸಣ್ಣ ಹೆಂಡತಿ ಮಧ್ಯೆ ಹಿಂಗೆ ಇರ್ತಲ್ಲ, ಫೋನು ಅದು ಇದು ಮಾಡೋದು, ಗಲಾಟೆ ಮಾಡೋದು, ಸುಮ್ಮನೆ ನಮ್ಮ ಮೇಲೆ ಜಗಳ ತೆಗಿಯೋದು, ನಿಮ್ಮ ಕಡೆ ಹಂಗೆ ಹಿಂಗೆ.
ಇರುತ್ತೆ ಇರುತ್ತೆ ಹೌದು.
ಇವ್ ನಾವು ಜನ ನೋಡ್ಕೊಂಡ್ರುವ ಇರೋ ಬರೋದನ್ನೆಲ್ಲ ಸುಳ್ಳು ಜಗಳ ತೆಗಿಯೋದು ಬೇಕು ಬೇಕು, ಅದು ಇವನ ಜೊತೆ ಹೋಗೋಕ್ಕೋಸ್ಕರ ಜಗಳ ತೆಗ್ದಿರೋದು.
ಹ್ಮ್ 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 ಅವನ್ ಎಷ್ಟು ದಿನದಿಂದ ಪರಿಚಯ?
ಇವ್ರು ಯಾವಾಗ ಫ್ರೆಂಡ್ ಸರ್? ಇದು ಒಂದು ವಾರಕ್ಕೆ ಯಾರು ಇನ್ಸ್ಟಾಗ್ರಾಮಲ್ಲಿ ಫ್ರೆಂಡ್ ಆಗಲ್ಲ ಸರ್. ಇವರು ಸುಮಾರು ಎಲ್ಲ ಲಿಂಕ್ ಇದಾರೆ, ಒಂದು 6 ತಿಂಗಳು ವರ್ಷದಲ್ಲಿ ಇರ್ಬೋದು ಲಿಂಕು. ಬರೀ ಒಂದು ವಾರಕ್ಕೆ ಯಾರು ಲವ್ ಮಾಡ್ಕೊಂಡು ಎಂಥವ್ರು ಒಂದು ವಾರಕ್ಕೆ ಯಾರು ಸರ್ ಮಾಡ್ಕೊಂಬಿಡ್ತಾರೆ?
ಹ್ಮ್
ಎಲ್ಲ ಇದು 1-1.5 ವರ್ಷದಿಂದ ಐತಿ ಇದು.
ಹಾಂ,
ಇದು ಮಾಡ್ಕೊಂಡು ಇವರು ಆ ಥರ ಮಾಡಿ ನನಗೆ ಹೋಗ್ಲೇಬೇಕು ಅಂತ ಡೈವರ್ಸ್ ಬೇಕು ಅಂತ ಹೇಳ್ಬಿಟ್ಟು ಕೊಟ್ಟಿರೋದು ಇವ್ರು. ನನ್ನ ಗಂಡ ಹೊಡಿತಾನೆ ಬಡಿತಾನೆ ಅಂತ
ಈಗ ನೀವು ಹೇಳ್ತಾ ಇದ್ದೀರಲ್ಲ ಒಂದೂವರೆ ವರ್ಷದಿಂದಲೂ ಇದೆಲ್ಲ ಇತ್ತು ಅಂತ, ನಿಮಗೆ ಅವಾಗ ಅನುಮಾನ ಇರ್ಲಿಲ್ವಾ?
ಅನುಮಾನ ಇಲ್ಲ ಸರ್. ಇವು ನಮಗೆ ಹಂಗೆ ತಲೆ ಮಾರಿಸಿ ಹೋಗಿರೋದು ಇವಳು. ಆ ಥರ ಎಲ್ಲ ಫುಲ್ ಇದು ಮಾಡ್ಕೊಂಡು ಹೋಗಿರೋದು ಸರ್ ಇವಳು.
ಎಷ್ಟು ಜನ ಮಕ್ಕಳು ನಿಮಗೆ?
ನಮ್ಗೆ ಒಬ್ಬ ಇದ್ದಾನೆ ಸರ್, 12 ವರ್ಷ ಮಗ ಇದ್ದಾನೆ ಸರ್. ನಾವು ಮದುವೆ ಆಗಿ 13 ವರ್ಷ ಆಯಿತು, 12 ವರ್ಷ ಮಗ ಇದ್ದಾನೆ.
ಎಲ್ಲಿದ್ದಾನೆ, ಏನು ಓದ್ತಾ ಇದ್ದಾನೆ?
ಅವಳ ಎಲ್ಲಿದ್ದಾನೆ ಏನಿದೆ ಕೂಡ ಅವಳೇ ಮಡಿಕೊಂಡಿದ್ದೀನಿ ಅಂತ ಸರ್ ಮಗಿಗೆ. ಅವನು ಇವಾಗ ಜಮೀನು ಆಸೆಗೋಸ್ಕರನೇ ಮದುವೆ ಆಗಿರೋದು. ಇವಾಗ ಮದುವೆ ಮಾಡ್ಕೊಳಲ್ಲ ಅವ್ನು ಸಂತೋಷ ಅನ್ನೋನು.
ಹಾಂ
ಜಮೀನ ಒಂದು 50 ಲಕ್ಷ ರೂಪಾಯಿ ಪ್ರಾಪರ್ಟಿ ಐತಿ ಇವಳ್ದು.
ಹಾಂ ಹಾಂ ಹಾಂ
ಅದು ನಾನೇ ಮಾಡಿಸ್ಕೊಟ್ಟಿ ಸರ್, ದುಡ್ದು ನಾನೇ ಸಂಪಾದನೆ ಮಾಡಿ ಕಷ್ಟಪಟ್ಟ ಹೊಟ್ಟೆ ಬಟ್ಟೆ ಕಟ್ಟಿ ಸಂಪಾದನೆ ಮಾಡಿ ನಾನೇ ಮಾಡಿಸ್ಕೊಟ್ಟಿದ್ದೆ ಅವ್ಳಿಗೆ. ಅವ್ರ ಅಪ್ಪನ ಮನೆ, ಅವಳು ಬಡವರು.
ಅವ್ರ ಹೆಸ್ರಿಗೆ ಬರ್ಸ್ಬಿಟ್ಟಿದ್ರಾ?
ಹ್ಞೂ, ಅವ್ರ ಪ್ರಾಪರ್ಟಿ ಅಲ್ವಾ ಸರ್, ನಾನೇ ಸಂಪಾದನೆ ದುಡ್ದು ಪಡ್ದು ಮಾಡಿಸ್ಕೊಟ್ಟಿದ್ದು ಸರ್.
ಹ್ಮ್
ಚೆನ್ನಾಗೇ ಇದ್ವಿ. ಇವಳು ನನಗೆ ಮೋಸ ಮಾಡಿ ಇದು ಜೀವನಕ್ಕೊಂದು ಪಾಠ ಆಗ್ಬೇಕು.
ಅವನ್ ಯಾರು ಈಗ? ಸಂತೋಷ ಯಾರು? ಅವನೇನು?
ಅದು ಯಾರು ಅಂತ ಗೊತ್ತಿಲ್ಲ ಸರ್.
ಅವನ ಬಗ್ಗೆ ಏನಾದ್ರು ಮಾಹಿತಿ ಸಿಕ್ತಾ ನಿಮ್ಗೆ?
ಅವ್ನು ಯಾವುದು ಇವಳು ಹೇಳ್ತಾ ಇರೋದು ಇನ್ಸ್ಟಾಗ್ರಾಮಲ್ಲಿ ಫ್ರೆಂಡ್ ಆಗಿದೆ ಅಂತ ಇವಳು ಹೇಳ್ತಾ ಇರೋದು. ಅದು ಇನ್ಸ್ಟಾಗ್ರಾಮಲ್ಲೇ ನಮಗೆ ಫೋಟೋ ಸಿಗಿತ್ತು. ಅವ್ನು ಇನ್ಸ್ಟಾಗ್ರಾಮಲ್ಲಿ ಹಾಕೊಂಡಿದ್ದ ಫೋಟೋ, ಮದುವೆ ಆಗಿರೋ ಫೋಟೋ.
ಹಾಂ ಹಾಂ
ಇವಳು ಸರ್ ಮನೆ ಬಿಟ್ಟು ಹೋಗೋಕ್ಕೆ ಇವಳಿಗೆ ಏನು ರೀಸನ್ ಇಲ್ಲ.
ಹ್ಮ್ ಹ್ಮ್
ಇವಾಗ ಎಲ್ಲರಿಗೂ ಗೊತ್ತು, ಅವ್ರ ಕಡೆಯವ್ರಿಗೂ ಗೊತ್ತು ಒಳ್ಳೆ ಹುಡುಗ, ನಮ್ಮ ಕಡೆಯವ್ರಿಗೂ ಗೊತ್ತು ಒಳ್ಳೆ ಹುಡುಗ. ನಾವೇನು ಡ್ರಿಂಕ್ಸ್ ಮಾಡಲ್ಲ, ಒಂದು ಹ್ಯಾಬಿಟ್ ಇಲ್ಲ, ಇಲ್ಲ ಒಂದು ಕೆಟ್ಟ ಸೋಕಿಲ್ಲ, ಏನಿಲ್ಲ ಸರ್. ಬೇಕಾದ್ರೆ ಯಾರನ್ನಾರ ಕೇಳಿ ನೀವು.
ನಮ್ಮ ಬಗ್ಗೆ ಎಲ್ಲಾರ್ಗೂ ಒಳ್ಳೆ ಅಭಿಪ್ರಾಯ ಇದೆ, ಅವ್ರ ಕಡೆಯವ್ರಿಗೂ ಒಳ್ಳೆ ಅಭಿಪ್ರಾಯ ಐತೆ, ನಮ್ಮ ಕಡೆಯವ್ರಿಗೂ ಒಳ್ಳೆ ಅಭಿಪ್ರಾಯ.
ಹ್ಮ್ ಹ್ಮ್ ಹ್ಮ್
ನನ್ನಂತ ಹುಡುಗಂಗೆ ಮೋಸ ಮಾಡಿದ್ರೆ ಇದು ಒಂದು ಜೀವನಕ್ಕೆ ಒಂದು ಪಾಠ ಆಗುತ್ತೆ ಸರ್. ನನ್ನಂಥವ್ರಿಗೆ ಬೇರೆಯವ್ರಿಗೆ ಈ ಥರ ಆಗಬಾರ್ದು, ನಂಬಿಸ್ಬಿಟ್ಟು ಕುತ್ತಿಗೆ ಕುಯ್ದು ಬಿಡ್ತಾರೆ.
ಅವಳು ಎಲ್ಲಿದ್ದಾಳೆ ಅಂತ ಗೊತ್ತಾಯ್ತಾ ಹೋಗ್ಲಿ ಈಗ?
ಅವಳು ಎಲ್ಲ ಇಲ್ಲೆಲ್ಲ ಎಲ್ಲಿ ಅವಳು ಯಾವ ಕಡೆ ಇದ್ದಾಳೆ ಅಂತ ಗೊತ್ತಿಲ್ಲ ಸರ್. ನಾವು ಎಲ್ಲ ರೆಕಮೆಂಡ್ ಮೇಲೆಲ್ಲ ಅವ್ರಿವ್ರಿಗೆಲ್ಲ ಫೋಟೋ ಗೀಟೋಸ್ ಎಲ್ಲ ಹಾಕ್ತಿದ್ವಿ. ಅವಳು ಸಿಗಾಕೊಂಡಿದ್ದಾಳೆ, ಬಂದಿದ್ಲು ನಿನ್ನೆ ಲಾಯರ್ ಮುಖಾಂತರ ಬಂದಿದ್ಲು.
ಓಕೆ.
ಅವ್ನು ಮದುವೆ ಮಾಡ್ಕೊಂಡಿರೋನು ಬಂದಿಲ್ಲ ಸರ್. ಅವ್ನು ಎಲ್ಲಿದ್ದಾನೆ ಯಾವ ಊರು ಅಂತ ನಮಗೆ ಗೊತ್ತಾಯ್ತಲ್ಲ.
ಈಗ ಅವನೇನಾದ್ರೂ ಮೋಸ ಮಾಡಿ ಮತ್ತೆ ಸರಿ ಆಗ್ತೀನಿ ನಿನ್ ಜೊತೆ ಇರ್ತೀನಿ ಅಂದ್ರೆ ಒಪ್ಕೊಂತೀರಾ ನೀವು?
ಇಲ್ಲ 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 ಸರ್, ಅದೇ ಇನ್ನೊಬ್ಳನ್ನ ಮದುವೆ ಮಾಡ್ಕೊಂಡು ಹೋಗಿರೋಳನ್ನ ನಾವ್ ಹೆಂಗ್ ಕರ್ಕೊಂಬಂದ್ ಮಡಿಕೊಳಕ್ಕಾಯ್ತಾ ಸರ್?
ಓಕೆ ಓಕೆ ಓಕೆ, ಧನ್ಯವಾದ ರಮೇಶ್ ಅವರೇ News18 ಜೊತೆ ಮಾತನಾಡಿ.
ಹಾಂ, ಅದೇ ಇನ್ನೊಂದು